ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವಿವತ್ತು ಹೋಗ್ತಾ ಇರೋ ಪ್ಲೇಸ್ ಬಂದು ಗೋಪಾಲ ಸ್ವಾಮಿ ಬೆಟ್ಟ. ಸೊ ಹೋಗ್ತಾ ಅರ್ಧ ದಾರಿಲೇ ಪೆಟ್ರೋಲ್ ಖಾಲಿಯಾಗೋಯಿತು. ಸದ್ಯಕ್ಕೆ ನಮ್ಮ ಅದೃಷ್ಟಕ್ಕೆ ಪೆಟ್ರೋಲ್ ಬಂಕ್ ಹತ್ರನೇ ಖಾಲಿ ಆಯಿತು. ಸೊ ಪೆಟ್ರೋಲ್ ಹಾಕಿಸ್ಕೊಂಡು ನಾವಿವಾಗ ಮೈಸೂರಿಂದ ಹೊರಡ್ತಾ ಇದ್ದೀವಿ. ಗೋಪಾಲಸ್ವಾಮಿ ಬೆಟ್ಟ ಎಲ್ಲಿ ಬರೋದು ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಇದು ಗುಂಡ್ಲುಪೇಟೆ ತಾಲೂಕು. ನಾವಿವಾಗ 60 ಕಿಲೋಮೀಟ್ರ್ ದೂರದಲ್ಲಿ ಹೋಗ್ತಾ ಇದ್ದೀವಿ, ಮೈಸೂರಿಂದ 60 ಕಿಲೋಮೀಟರ್ ಅಲ್ಲಿಗೆ. ಸೊ ಇದು ನೋಡಿ, ಇದು ಮೈಸೂರು ಏರ್ಪೋರ್ಟು. ಮೈಸೂರು ವಿಮಾನ ನಿಲ್ದಾಣ ಅಂತ ಬೋರ್ಡ್ ಹಾಕಿದ್ದಾರೆ. ಇದು ಮೈಸೂರು ಏರ್ಪೋರ್ಟು. ಸೊ ಫೈನಲಿ ನಾವು ನಂಜನಗೂಡು ರೀಚ್ ಆದ್ವಿ. ಅಲ್ಲಿಗೆ ತಲುಪೋಷ್ಟರಲ್ಲಿ ಮಧ್ಯಾಹ್ನ 12:30 ಆಯಿತು. ಸೊ ನನಗೂ ಲೈಟಾಗಿ ಹೊಟ್ಟೆ ಹಸಿತಿತ್ತು. ಕಿರಣು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಅವ್ರಿಗೂ ಹೊಟ್ಟೆ ಹಸಿತಿತ್ತು. ನಾನೊಂದು ಊಟ ಆರ್ಡ್ರ್ ಮಾಡಿದೆ, ಅವರು ರೈಸ್ ಬಾತ್ ತಗೊಂಡ್ರು. ಸೊ ಇಬ್ಬರು ತಿಂದ್ಕೊಂಡು ಸೊ ಅಗೇನ್ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಹೋಗ್ತಾ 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 ನಮಗೆ ದಾರಿನೇ ಮುಗೀತಿಲ್ಲ, ಅಷ್ಟು ದೂರ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನಾವು ಹೋಗ್ತಾ ದಾರೀಲಿ ನಮಗೆ ಈ ಥರ ಸೂರ್ಯಕಾಂತಿ ಹೂವು ತೋಟ ಸಿಕ್ತು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಾನಂತೂ ಹೋಗೋಣ ಅಂತ ಹಠ ಮಾಡಿದ್ದಕ್ಕೆ ಕಿರಣ್ ಕರ್ಕೊಂಡೋದ್ರು. 20 ರುಪೀಸ್ ಚಾರ್ಜ್ ಕೂಡ ಮಾಡಿದ್ರು, ಪರ್ ಹೆಡ್ 20 20 ಅಂತ. ಸೊ it's okay, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಅಗೇನ್ ನಾವು ಅಲ್ಲಿಂದೆಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇನ್ನೇನು ಹತ್ರ ಬಂತು ಬಂತು ಅನ್ನೋಷ್ಟರಲ್ಲಿ ನಮಗೆ ಗುಂಡ್ಲುಪೇಟೆ ಸಿಕ್ಕೇ ಬಿಡ್ತು. ಸೊ ಕಾಣಿಸ್ತಾ ಇದೆಯಲ್ಲ, ಇದು ಗುಂಡ್ಲುಪೇಟೆಗೆ ಪುರಸಭೆ ಗುಂಡ್ಲುಪೇಟೆಗೆ ಸ್ವಾಗತ ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ಅಲ್ಲಿಂದ ಸ್ವಲ್ಪನೇ ದೂರಕ್ಕೆ ನಮಗೆ ಗೋಪಾಲಸ್ವಾಮಿ ಬೆಟ್ಟ ಎಂಟ್ರೆನ್ಸ್ ಸಿಕ್ತು. ಸೊ ಅಲ್ಲಿಂದ ಆಚೆಗಂತೂ ಸ್ವರ್ಗ ಅಂತಲೇ ಹೇಳ್ಬೋದು ಗೈಸ್, ಸಕ್ಕತ್ತಾಗಿದೆ ಆ ಊರು, ಆ ಬೆಟ್ಟ ತುಂಬಾ ಚೆನ್ನಾಗಿದೆ. ನನಗಂತೂ ಹೋಗಿದ್ದಕ್ಕೂ ಲಾಸ್ ಅಂತೂ ಆಗಲಿಲ್ಲ, ಸಕ್ಕತ್ತಾಗಿದೆ. ಸೊ ಇದು ನೋಡಿ, ಇದು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿಂದ ಬಸ್ಸಲ್ಲಿ ಹೋಗೋದು. ಇಲ್ಲಿಗೆ ಯಾವುದೇ ಕಾರಣಕ್ಕೂ ಪ್ರೈವೇಟ್ ವೆಹಿಕಲ್ಲು ಬಿಡಲ್ಲ. ಸೊ ನಾವು ಹೋಗೋಷ್ಟರಲ್ಲಿ ಬಸ್ ನಿಂತಿತ್ತು, ಅದಕ್ಕೋಸ್ಕರ ಮಿಸ್ ಆಗಿಬಿಡುತ್ತೆ ಅಂತ ನಾವು ಓಡ್ಕೊಂಡೋಗಿ ಟಿಕೆಟ್ ತಗೊಂಡು, ಟಿಕೆಟ್ ಪರ್ ಹೆಡ್ 60 ರುಪೀಸ್ ಬೀಳುತ್ತೆ. ಸೊ ನಮ್ಮಿಬ್ಬರಿಂದ ಹೋಗೋದಕ್ಕೆ ಬರೋದಕ್ಕೆ 60, ನಮ್ಮಿಬ್ಬರಿಂದ 120 ರುಪೀಸ್ ಬೀಳ್ತು. ಹೋದಾಗ ಆರಾಮಾಗಿ ಕೂತ್ಕೊಂಡು ಸೀಟಿತ್ತು, ಸೀಟಲ್ಲಿ ಕೂತ್ಕೊಂಡು ಆರಾಮಾಗಿ ಹೋದ್ವಿ. ಅಷ್ಟಾಗಿ ನಮಗೆ ವ್ಯೂ ನೋಡೋಕ್ಕೆ ಸಿಗಲಿಲ್ಲ, ಅಂದ್ರೂ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ.
ಅಂದ್ರೂ ಸಖತ್ತಾಗಿದೆ. ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಇನ್ನೂ ಸೂಪರಾಗಿದೆ. ಫೈನಲಿ ನಾವು ಬೆಟ್ಟನ ರೀಚ್ ಆದ್ವಿ. ಸೊ ಇದು ನೋಡಿ, ಇಲ್ಲಿ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬಂದ್ವಿ ನಾವು. ಸೊ ಇಲ್ಲಂತೂ ವರ್ಷದ 365 ದಿನವೂ ಹಿಮ ಬೀಳ್ತಾನೆ ಇರುತ್ತೆ. ಎಂಥ ಕ್ರೇಜಿ ಅಲ್ವಾ, ಸಖತ್ತಾಗಿದೆ ಮಾತ್ರ. ಒಂದು ಚೂರು ಬಿಸಿಲು ಅನ್ನೋದೇ ಇಲ್ಲ. ನಾವೇನು ಮೋಡದಲ್ಲಿ ತೇಲ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಅಲ್ಲಿದು ಸುತ್ತಮುತ್ತ ಕ್ಲೈಮೇಟ್ ಅಂತೂ ಸಖತ್ತಾಗಿದೆ ಅಂತ ಹೇಳೋಕ್ಕಾಗಲ್ಲ. ಟೆಂಪಲ್ ಚಿಕ್ಕದಾದ್ರೂ ಅದ್ರ ಸರೌಂಡಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ನಾನಂತೂ ಗಾಳೀಲಿ ತೇಲ್ಕೊಂಡು ಹೋಗೋ ಥರ ಅನ್ನಿಸ್ತಾ ಇತ್ತು ನನಗಂತೂ. ನೋಡಿ ಮೋಡಗಳು ಹೆಂಗೆ ಕೈಗೆ ಸಿಗುತ್ತೆ ಅಲ್ಲಿ. ಸೊ ತುಂಬಾ ಗಾಳಿ, ಚಳಿ, ಒಳ್ಳೆ ಫ್ರಿಡ್ಜ್ ಒಳಗೆ ಕೂತ್ಕೊಂಡಂಗೆ ಅನ್ನಿಸ್ತಾ ಇತ್ತು. ಸೊ ನಾವು ಅಲ್ಲೆಲ್ಲ ಓಡಾಡಿಕೊಂಡು ಫೈನಲಿ ಟೆಂಪಲ್ ಒಳಗಡೆ ಹೋದ್ವಿ. ಟೆಂಪಲ್ ಒಳಗಡೆ ಫೋನ್ ಅಲೋವ್ ಇರಲಿಲ್ಲ, ಅಂದರೂ ಲೈಟಾಗಿ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ ಸರೌಂಡಿಂಗ್ ಏನು ಸಕ್ಕತ್ತಾಗಿದೆ ಅಂತ. ಅದೆಲ್ಲ ಬೆಟ್ಟ ಗುಡ್ಡಗಳು ತುಂಬಾ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಆನೆಗಳೆಲ್ಲ ಅಲ್ಲೇ ಓಡಾಡ್ತಾ ಇರುತ್ತಂತೆ. ನಾನು ಯಾವುದೋ ಒಂದು ಎರಡು ಮೂರು ವೀಡಿಯೋದಲ್ಲೆಲ್ಲ ನೋಡಿದ್ದೀನಿ, ಆನೆಗಳು ಅಲ್ಲಲ್ಲೇ ಓಡಾಡೋದು ಕಾಣಿಸ್ತಾ ಇತ್ತು. ಸೊ ನೋಡಿ, ಇದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ದೇವಸ್ಥಾನ ಅಂತ ಹಾಕಿದ್ದಾರೆ. ಸೊ ಇದೇನೇ ಟೆಂಪಲ್ಲು. ಅಲ್ಲಿಗೆ ಮೊಬೈಲ್ ಅಲೋ ಇಲ್ಲ ಅಂದ್ರೂ ಹೊರ್ಗಡೆಯಿಂದ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಸೊ ನಾವು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು, ಅಷ್ಟೇನು ರಶ್ ಇರಲಿಲ್ಲ ವೀಕೆಂಡಲ್ಲಾದ್ರೂ, ಬಟ್ ನಮ್ಗೆ ಅಷ್ಟೇನು ರಶ್ ಅನ್ನಿಸ್ಲಿಲ್ಲ. ಸೊ ಆಚೆ ಬರ್ತಾ ಪ್ರಸಾದ ಕೊಡ್ತಾಯಿದ್ರು. ನಮಗಂತೂ ಸಖತ್ ಇಷ್ಟ ಆಯಿತು. ಅಲ್ಲಿ ಊಟ ಮಾಡಿದ್ರೂ ಪ್ರಸಾದ ನೋಡಿದ ತಕ್ಷಣವೇ ಹೊಟ್ಟೆ ಹಸೀತು. ಸೊ ಪ್ರಸಾದ ತಿಂದ್ಕೊಂಡು ಹಾಗೇನೆ ನಾವು ಸ್ವಲ್ಪ ಅಲ್ಲೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಹೊರಗಡೆ ಬರೋಷ್ಟರಲ್ಲಿ ಬಸ್ ರೆಡಿಯಾಗಿರುತ್ತೆ. ಇಲ್ಲಿಂದ ಒಂದು ಟ್ರಿಪ್ ಕರ್ಕೊಂಡೋಗಿಬಿಡ್ತಾರೆ, ನೆಕ್ಸ್ಟ್ ಅಲ್ಲಿಂದ ಒಂದು ಟ್ರಿಪ್ ಕರ್ಕೊಂಬರ್ತಾರೆ. ಸೊ ಬರುವಾಗನೇ ಟಿಕೆಟ್ ತಗೊಬಿಡ್ತಾರೆ, ಹೋಗುವಾಗ ಯಾವುದೇ ಕಾರಣಕ್ಕೂ ಟಿಕೆಟ್ ತಗೊಳ್ಳಲ್ಲ ಅಲ್ಲಿಂದನೇ. ಸೊ ನಾವಿವಾಗ ಹೊರಡ್ತಾ ಇದ್ದೀವಿ. ಬಸ್ ನೋಡಿ ನಿಂತಿದೆ. ನನಗಂತೂ ತುಂಬಾ ಚಳಿ, ಕಿರಣ್ ಜಾಕೆಟ್ ಬಿಚ್ಚಿಸ್ಕೊಂಡು ನಾನೇ ಹಾಕ್ಕೊಂಡಿದ್ದೆ. ತುಂಬಾ ಚಳಿ ಆಗ್ತಾಯಿತ್ತು. ಸೊ ಬರುವಾಗ ಹೆಂಗೋ ಆರಾಮಾಗಿ ಕುತ್ಕೊಂಡು ಬಂದ್ವಿ, ಹೋಗುವಾಗ ಸೀಟ್ ಇರಲಿಲ್ಲ, ನಿಂತ್ಕೊಂಡು ಬಂದ್ವಿ. ಸೊ ಇಲ್ಲೊಂದು ಕ್ರೇಜಿ ಏನಂತ ಅಂದರೆ ನೀವೇ ನೋಡಿ.
ಅಲ್ಲಿ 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 ಮೇಲೆ ಅಲ್ಲಿ ಅಲ್ಲಿ ಗುಡ್ಡೆ ಮೇಲೆ ಅಲ್ಲಿ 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 ಕಂದ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಇಲ್ಲಿ ಇಲ್ಲಿ ಕಂದ ಈ ಕಡೆ ಕಾಣಿಸುತ್ತೆ ಗುಡ್ಡೆ ಮೇಲೆ ಐತೆ.
ಎಲ್ಲ ಹುಡ್ಕಾಡ್ತವ್ರೆ ಅಲ್ಲಿ.
ಆನೆ ಬಂತು, ಆನೆ ಬಂತು ಅಂತ ಕಿರ್ಚಿದ್ರು. ನಾವೇನೋ ಇಲ್ಲಿ ಪಕ್ಕದಲ್ಲೇ ನಿಂತಿದೆ ಅಂತಂದರೆ, ಅದು ನೋಡಿದ್ರೆ ಎಷ್ಟೋ ದೂರದಲ್ಲಿ ಪುಟಾಣಿ ಆನೆ ನಿಂತಿದೆ. ಸೊ ಅದೆಲ್ಲ ಮುಗಿಸ್ಕೊಂಡು ಫೈನಲಿ ನಾವು ಮೈಸೂರು ಕಡೆ ಹೊರಟ್ವಿ.